ನಟ ಪ್ರಭಾಸ್ ಕೂದಲು ಉದುರಿ ಹೋಗಿದ್ಯಾ? ಲೇಟೆಸ್ಟ್ ಫೋಟೋ ವೈರಲ್, ಅಭಿಮಾನಿಗಳು ಶಾಕ್. ನಟ ಪ್ರಭಾಸ್ ದಕ್ಷಿಣ ಭಾರತದ ಚಲನಚಿತ್ರೋದ್ಯಮದ ಪ್ರಮುಖ ನಟ. ನಮಸ್ಕಾರ, ಸ್ಪೀಡ್ ಫಿಲ್ಮಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ನಟ ಪ್ರಭಾಸ್ ಕೂದಲು ಉದುರಿ ಹೋಗಿದ್ಯಾ? ಲೇಟೆಸ್ಟ್ ಫೋಟೋ ವೈರಲ್, ಅಭಿಮಾನಿಗಳು ಶಾಕ್. ನಟ ಪ್ರಭಾಸ್ ದಕ್ಷಿಣ ಭಾರತದ ಚಲನಚಿತ್ರೋದ್ಯಮದ ಪ್ರಮುಖ ನಟ. ಎಸ್, ನಟ ಪ್ರಭಾಸ್ ದಕ್ಷಿಣ ಭಾರತೀಯ ಚಿತ್ರರಂಗದ ಪ್ರಮುಖ ನಟರಾಗಿದ್ದಾರೆ. ಅವರನ್ನ ಬಾಕ್ಸ್ ಆಫೀಸ್ ಹೀರೋ ಅಂತ ಕರೆಯಲಾಗುತ್ತೆ. ತೆಲುಗು ನಟ ಪ್ರಭಾಸ್ ಬಾಹುಬಲಿ ಚಿತ್ರದ ಮೂಲಕ ಭಾರತದಲ್ಲಿ ಗಮನವನ್ನ ಸೆಳೆದ್ರು. ಪ್ರಭಾಸ್ ಅವರ ಹಿಂದಿನ ಚಿತ್ರಗಳು ಅವರ ಇಮೇಜ್ ಅನ್ನ ಹೆಚ್ಚಿಸಿದೆ. ಅವುಗಳು ಸುಲಭವಾಗಿ 1000 ಕೋಟಿ ಕಲೆಕ್ಷನ್ ಮಾರ್ಕ್ ಅನ್ನ ದಾಟಿದೆ. ಬಾಹುಬಲಿ ಮತ್ತು ಸಾಹೋ ಎರಡು ಸಿನಿಮಾಗಳಿಂದ ಪ್ರಭಾಸ್ಗೆ ಉತ್ತಮ ಪ್ರತಿಕ್ರಿಯೆ ಕೂಡ ಸಿಕ್ತು. ಅದ್ಯಾಗೋ ಅವರ ಮುಂದಿನ ಚಿತ್ರ ಸಾಹೋ ಹೆಚ್ಚು ಗಮನವನ್ನ ಸೆಳೀಲಿಲ್ಲ ಮತ್ತು ಬಾಕ್ಸ್ ಆಫೀಸ್ನಲ್ಲಿ ಸೋತೋಯ್ತು. 300 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳಲಾಗಿದ್ದ ರಾಧೆ ಶ್ಯಾಮ ಚಿತ್ರವು 200 ಕೋಟಿ ರೂಪಾಯಿಗಳನ್ನ ಗಳಿಸಲಿಲ್ಲ ಅಂತ ವರದಿಯಾಗಿದೆ. ಪೂಜಾ ಹೆಗ್ಡೆ ನಟಿಸಿದ ಈ ಚಿತ್ರವು ಪ್ರಭಾಸ್ಗೆ ಸರಣಿ ವೈಫಲ್ಯಗಳನ್ನ ತಂದುಕೊಡ್ತು. ಅವರ ಮುಂದಿನ ಚಿತ್ರ ಆದಿಪುರುಷ ಕೇವಲ ಸೋಲನ್ನಷ್ಟೇ ಅಲ್ಲ, ಟ್ರೋಲ್ ವಸ್ತುವು ಕೂಡ ಆಯಿತು. ಈ ಚಿತ್ರ ಬಿಡುಗಡೆ ಆದಾಗ ಅನೇಕ ಜನರು ಚಿತ್ರವನ್ನ ತೀವ್ರವಾಗಿ ಟೀಕೆ ಮಾಡಿದ್ರು. ಬಾಹುಬಲಿಯ ಯಶಸ್ಸಿನ ನಂತರ ಮೂರು ಚಿತ್ರಗಳು ವಿಫಲವಾದವು. ಪ್ರಭಾಸ್ ಸಲಾರ್ ಚಿತ್ರದ ಮೂಲಕ ತಮ್ಮ ಚೊಚ್ಚಲ ಪ್ರವೇಶ ಮಾಡಿದ್ರು ಮತ್ತು ಅವರ ಹಿಂದಿನ ವೈಫಲ್ಯಗಳನ್ನ ಮರೆಯುವ ರೀತಿಯಲ್ಲಿ ಯಶಸ್ಸನ್ನ ಸಾಧಿಸಿದ್ರು. ಮುಂದಿನ ಬಿಡುಗಡೆಯಾದ ಕಲ್ಕಿ 2898 AD 1200 ಕೋಟಿಗೂ ಹೆಚ್ಚು ಸಂಗ್ರಹಿಸಿತು ಮತ್ತು ಉತ್ತಮ ಪ್ರತಿಕ್ರಿಯೆಯನ್ನು ಕೂಡ ಪಡೆಯಿತು. ಏತನ್ಮಧ್ಯೆ ನಟ ಪ್ರಭಾಸ್ ಅವರಿಗೆ ಇತ್ತೀಚೆಗೆ ಕೂದಲು ಉದುರಿದೆ ಮತ್ತು ಅದನ್ನ ಮರೆ ಮಾಡೋದಕ್ಕೆ ಅವರು ವಿವಿಧ ಕಾರ್ಯಕ್ರಮಗಳಲ್ಲಿ ಟೋಪಿ ಧರಿಸುತ್ತಿದ್ದಾರೆ ಅಂತ ಸಾಮಾಜಿಕ ಮಾಧ್ಯಮಗಳಲ್ಲಿ ನೆಟ್ಟಿಗರು ಕಾಮೆಂಟ್ ಅನ್ನು ಮಾಡಿದ್ದಾರೆ. ಇನ್ನು ಪ್ರಭಾಸ್ ಅವರ ಈ ಫೋಟೋ ಕಳೆದ ಕೆಲವು ದಿನಗಳಿಂದ ವೈರಲ್ ಆಗ್ತಿದೆ. ವಾಸ್ತವವಾಗಿ ಇದು ಎಐ ಫೋಟೋ. ಅದು ತಿಳಿದಿದ್ರು ಅನೇಕ ನೆಟಿಜನ್ಗಳು ಈ ಫೋಟೋವನ್ನ ವೈರಲ್ ಮಾಡ್ತಿದ್ದಾರೆ. ಪ್ರಭಾಸ್ ಟೋಪಿ ಧರಿಸೋದಕ್ಕೆ ಇದೊಂದೇ ಕಾರಣ ಅಂತ ಅವರು ಕಾಮೆಂಟ್ ಅನ್ನ ಮಾಡ್ತಿದ್ದಾರೆ. ಪ್ರಭಾಸ್ ಸದ್ಯ ತಮ್ಮ ಮುಂದಿನ ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅವರು ಪ್ರಸ್ತುತ ಮೂರು ಅಥವಾ ನಾಲ್ಕು ಚಿತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಅವುಗಳಲ್ಲಿ ಒಂದು ರಾಜಾ ಸಾಬ್. ಇತ್ತೀಚೆಗೆ ಬಿಡುಗಡೆಯಾದ ಈ ಚಿತ್ರದ ಟೀಸರ್ ಗಮನವನ್ನ ಸೆಳೆದಿದೆ. ಇದರ ಜೊತೆ ಜೊತೆಗೆ ಪ್ರಭಾಸ್ ಹನು ರಾಘವಪುಡಿ ಅವರ ಫೌಜಿ ಮತ್ತು ಸಂದೀಪ್ ರೆಡ್ಡಿ ವಂಗ ಅವರ ಸ್ಪಿರಿಟ್ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರು ಕಲ್ಕಿ 2 ಮತ್ತು ಸಲಾರ್ 2 ಚಿತ್ರಗಳಲ್ಲೂ ಕೂಡ ನಟಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ಪ್ರಭಾಸ್ ಮುಂದಿನ ಮೂರ್ನಾಲ್ಕು ವರ್ಷಗಳ ಕಾಲ ತುಂಬಾ ಬ್ಯುಸಿ ಆಗಿದ್ದಾರೆ ಅಂತಾನೆ ಹೇಳಬಹುದಾಗಿದೆ. ಇದಾಗಿತ್ತು ಇವರೆಗಿನ ಸ್ಪೀಡ್ ಫಿಲ್ಮಿ. ನೋಡ್ತಾ ಇರಿ ಸುದ್ದಿ ನಿಮ್ಮದು, ವೇಗ ನಮ್ಮದು.